ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ ಈ ಕೆ ಎ ಬಿ ಡಿ ಈ ಹದಿಮೂರು ಹಳ್ಳಿ ಹೆಸರು ಹೇಳ್ಬೇಕಾ?
ಹೇಳಿ, ಹೇಳಿ.
ಗೊಲ್ಲಹಳ್ಳಿ, ದೇವಗಾನಹಳ್ಳಿ, ಎದ್ದಲ್ತಿಪ್ಪನಹಳ್ಳಿ, ಎಣ್ಣಂಗೂರು, ಬಸಾಪಟ್ಟಣ, ನಳಪನಾಯಕನಹಳ್ಳಿ, ತಾದೂರು, ಕೊಲಿಮೆ ಹೊಸೂರು, ಈ ಸಂಜೀವಪುರ, ಅರಕೆರೆ, ಎದ್ದಲ್ತಿಪ್ಪನಹಳ್ಳಿ, ಹದಿಮೂರು ಹಳ್ಳಿ ಸೇರಿ ಕೆ ಐ ಡಿ ನಮ್ಮ ಅಕ್ವರ್ಸ್ ಬಂದಿದೆ.
ಸಂಜೀಪುರ, ಸಂಜೀಪುರ, ಅರಕೆರೆ, ಅರಕೆರೆ,
ಟೋಟಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಭೂಮಿ ಕೊಡೋದಕ್ಕೆ ಬಂದಿದೆ, ಭೂಮಿ ತಗೊಳಕ್ಕೆ ಬಂದಿದೆ. ನಾವು ಈಗಾಗಲೇ ಒಂದು ವರ್ಷದಿಂದ ಫ್ರೀಡಂ ಪಾರ್ಕಲ್ಲಿ ಸಹ ಎರಡು ಬಾರಿ ನಾವು ಮುತ್ತಿಗೆ ಹಾಕಿ ವಿಧಾನಸೌಧ ಅಲ್ಲಿ ಕೊಟ್ಟರು, ನಾವು ನಿಮಗೆ ಸಹಕಾರ ಕೊಡ್ತೀರಂತೇಳಿ. ಅದು ಏನು ಪರಿಗಣನೆ ಆಗಲಿಲ್ಲ. ಮತ್ತೆ ಎರಡನೇ ಸತಿ ಬಂದಾಗ ನಮ್ಮ ಕೃಷ್ಣ ಬೈರೇಗೌಡರು ಬಂದರು, ಅವರು ಸಹ ಬಂದು ನಾವು ಸಿದ್ದರಾಮಯ್ಯವರು ಕಳಿಸಿದ್ದಾರೆ, ನೀವು ಇದಕ್ಕೊಂದು ನಾವು ಮನವಿ ತೊಗೊಂಡು ಹೋಗ್ತಾ ಇದ್ದೀನಿ, ಅವ್ರು ಮಾತಾಡಿ ನಿಮಗೆ ಅನುಕೂಲ ಮಾಡಿಕೊಡ್ತೀರಂತ. ಇದುವರೆಗೂ ಏನು ಅನುಕೂಲ ಮಾಡಿಕೊಡ್ಲಿಲ್ಲ. ಉಸ್ತುವಾರಿ ಸಚಿವರು ಮನೆ ಹತ್ರ ಹೋಗಿದ್ರಿ, ಅವರು ಸಹ ಮಾತಾಡೋಣ ಅಂತ ಹೇಳಿದ್ರು, ಅವರು ಸಹ ಇವರು ಏನು ಮಾಡಲಿಲ್ಲ. ಈಗಾಗಲೇ ಡಿ ಸಿ ಆಫೀಸ್ ಅಲ್ಲಿ ಸಹ ಎರಡು ಸತಿ ಹೋಗಿದ್ರು. ಡಿ ಸಿ ಅವರು ಮನವಿ ನಮ್ಮ ಇದಕ್ಕೆ ಇಲ್ಲಿ ಕಳಿಸ್ಕೊಡ್ತಾರೆ ಆಫೀಸ್ಗೆ, ಅಲ್ಲಿ ಏನೂ ಆಗಲಿಲ್ಲ. ಈಗಾಗಲೇ ಗ್ರಾ ಈಗ ಟೋಟಲಿ ತಾಲೂಕು ಆಫೀಸಲ್ಲೂ ಸತಿ ಮಾಡಿ ಅಲ್ಲಿ ಸ್ವಲ್ಪ ಗೊಂದಲ ಆಯಿತು, ಅವ್ರಿಗೆ ನಮಗೆ ಅಧಿಕಾರಿಗಳಿಗೆ ಗೊಂದಲ ಆಯಿತು. ಅಲ್ಲಿ ಸಹ ಇದುವರೆಗೆ ಏನು ಪರಿಗಣನೆ ಆಗಲಿಲ್ಲ. ಮತ್ತು ನಾವು ಏನು ಈಗ ಎರಡು ಸಾವಿರದ ಇನ್ನೂರ ಎಕರೆ ಏನು ಹೇಳಿದ್ರು ಅದರ ಬಾಬತ್ತು ಫಲವತ್ತಾದ ಭೂಮಿ ಇದು. ಎಲ್ಲ ತರಕಾರಿ, ದ್ರಾಕ್ಷಿ ಆಗ್ಬೋದು, ಗೋಡಂಬಿ ಆಗ್ಬೋದು, ಮಾವು ಆಗ್ಬೋದು, ಕ್ಯಾರೆಟು, ರಾಗಿ, ರೇಷ್ಮೆ, ಈ ಥರ ಎಲ್ಲ ತರಕಾರಿ ಬೆಳೆದಿದೆ. ಟೋಟಲಿ ಫಲವತ್ತಾದ ಭೂಮಿ. ಅದರಲ್ಲಿ ಕೆಲವು ಸರ್ಕಾರನೇ ಅದನ್ನು ಫಲವತ್ತಾದ ಭೂಮಿ ಅಂತೇಳಿ ಸರ್ಕಾರನೇ ಘೋಷಣೆ ಮಾಡಿದೆ. ಅದು ಆಮೇಲೆ ರೇಷ್ಮೆ ಅದು ಸಹ ಇದೆ. ಆ ಫಲವತ್ತಾದ ಭೂಮಿನ ಕಿತ್ಕೊಂಡ್ಬಿಟ್ರೆ ಇವರು, ನಮ್ಮ ರೈತರು ಅನ್ನದಾತರು ಇಲ್ಲಿಗೆ ಹೋಗ್ಬೇಕು, ನಾವು ಬೆಂಗಳೂರಿಗೆ ಬರೋಕ್ಕಾಗ್ತದೆ, ಬರೋಕ್ಕಾಗಲ್ಲ. ಇವ್ರು ಕೊಡೋ ದುಡ್ಡು ನಮ್ಗೆ ಏನ್ಗೇನ್ಗೂ ಸಾಕಾಗೋದಿಲ್ಲ. ಒಂದು ಕೋಟಿ ಕೊಟ್ಟರು ನಮ್ಗೇನು ಸಾಗಲ್ಲ, ಐದು ಕೋಟಿ ಕೊಟ್ಟರು ನಮ್ಗೇನು ಸಾಗಲ್ಲ. ನಾವು ಬೆಳ್ಕೊಂತೀರಿ ರೈತರು, ನಾವು ಅಲ್ಲಿ ಬೆಳೆದು ಕಳಿಸಿದ್ರೆ ಬೆಂಗಳೂರು ಜೀವನ ಮಾಡೋಕ್ಕಾಗೋದು. ಇಲ್ಲಿ ನಾವು ರೈತರು ಬೆಳೆದ್ರೆ ಮಾತ್ರ ನೀವು ಇಲ್ಲಿ ಬೆಂಗಳೂರು ಜೀವನ ಮಾಡೋಕ್ಕಾಗೋದು, ಇಲ್ಲೇನು.
ಅವ್ರಿಗೆ ಊಟ ಹಾಕೋದು.
ಅದರಿಂದ ರೈತರು ಅಲ್ಲಿ ಬೆಳೆದ್ರೆ ನಾವು ಜೀವನ. ರೇಷ್ಮೆ ಆಗ್ಬೋದು, ಮಿಲ್ಕ್, ಹಾಲು, ನಾವು ಹಾಲು ಬೆಳೆದು ಕಳಿಸಿದ್ರೆ ನೀವು ಹಾಲು ಕುಡಿಯೋಕ್ಕಾಗೋದು, ರಾಗಿ ಬೆಳೆದು ಕಳಿಸಿದ್ರೆ ನೀವು ರಾಗಿ ಮುದ್ದೆ ತಿನ್ನೋಕ್ಕಾಗೋದು. ನಾವು ಯಾವುದೇ ಕಾರಣಕ್ಕೂ ನಮ್ಮ ಎರಡು ಸಾವಿರದ ಎಂಟುನೂರು ಎಕರೆ ಭೂಮಿ ಏನಿದೆಯೋ ಒಂದು ಇಂಚು ಸಹ ಬಿಡೋದಿಲ್ಲ. ಬೇಕಾದ್ರೆ ನಾವು ಅಲ್ಲಿಗೆ ಬಂದರೆ ರಕ್ತ ಕೊಡೋಕ್ಕೂ ನಾವು ರೆಡಿ ಇದ್ದೀರಿ, ಪ್ರಾಣ ಕೊಡೋಕ್ಕೂ ರೆಡಿ ಇದ್ದೀರಿ. ಭೂಮಿ ಮಾತ್ರ ಯಾವ ಕಾರಣಕ್ಕೂ ಬಿಡೋದಿಲ್ಲ. ರೈತರೆಲ್ಲ ಒಗ್ಗಟ್ಟಾಗಿದ್ದೀರಿ. ಅಲ್ಲಿ ರೇಷ್ಮೆ ಬಂದು ಎರಡು ಐದು ಸಾವಿರ ಐನೂರು ಚಿಲ್ಲರೆ ಎಕರೆ ಇದೆ. ಅಲ್ಲಿ ಈಗಾಗಲೇ ಗೂಡ್ ಮಾರ್ಕೆಟ್ ಮಾಡಕ್ಕೆ ಕೊಟ್ಟಿದ್ದಾರೆ.
ಅಟ್ಯಾಕ್ ಮಾಡಿ
ಎರಡೂವರೆ ಸ ಎರಡೂವರೆ ಇನ್ನೂರೈವತ್ತು ಕೋಟಿ ಗೂಡ್ ಹೈಟೆಕ್ ಮಾರ್ಕೆಟ್.
ಈ ಕೋಟಿ
ನಾವು ಭೂಮಿ ಕಿತ್ತು ಗೂಡ್ ಮಾರ್ಕೆಟ್ ಏನು ಬೇಕಾಗಿದೆ, ಅವಶ್ಯಕತೆ ಇಲ್ಲ. ಐನೂರು ಚಿಲ್ಲರೆ ಎಕರೆ ರೇಷ್ಮೆ ಇದೆ, ಹೈಟೆಕ್ ಮಾರ್ಕೆಟ್ ಇನ್ನೂರೈವತ್ತು ಕೋಟಿ ಕೊಟ್ಟಿದ್ದೀರಿ.
ಚೆನ್ನಾಗಿ ಕಾಣಿಸ್ತು.
ಎಮ್ ಎಲ್ ಎ ಸಾಹೇಬ್ರಿಗೂ ಸಹ ಕೊಟ್ಟಿದ್ದೀರಿ. ಇದುವರೆಗೂ ಅವರು ಯಾವುದೇ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ.
ಸೊ
ನಾವು ಇದು ಏನಾಗ ಸಲ್ಲಿಸಲಿಲ್ಲ ಅಂದರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ನಾವು ರೆಡಿ ಇದ್ದೀರಿ. ಈಗಾಗಲೇ ನಾವು ಮನವಿ ಮಾಡಿದ್ದೀರಿ, ಮಾಡೋಕ್ಕಾಗಲ್ಲ.
ಪಕ್ಕ ರೈತರು ಯಾರು ಲ್ಯಾಂಡ್ ಕೊಡೋಕೆ ರೆಡಿ ಇಲ್ಲ. ಅಕ್ರಮವಾಗಿ ಪಿ ಎಸ್ ಎಲ್ ಕಂಪ್ನಿ ಅಂತ ಬಂದು ಅದನ್ನು ಸೇಲ್ಡೆಡ್ ಆಗೋಗಿರೋದು. ಅದು ಅವ್ರೇನು ಮಾಡ್ತಾ ಇದ್ದಾರೆ ಈಗ, ಅವ್ರಿಗೆ ನೋಟಿಸ್ ಕೊಟ್ಟು ಫ ರೈತರು ಅವ್ರ ರೈತರೇ ಅಲ್ಲ ಆಗ ಈಗ, ಯಾಕಂದರೆ ಭೂಮಿ ಉಳುಮೆ ಮಾಡೋನೇ ರೈತ ಆಗೋದು, ಎಲ್ಲರೂ ರೈತರು ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಒಕ್ಲೇಪ್ಸಿ ರೈತರಿಂದ ರೈತರಲ್ಲಿ ಭಿನ್ನಾಭಿಪ್ರಾಯ ತಂದಾಕಿ ಸರ್ಕಾರ ಏನು ಮಾಡ್ತಾ ಇದೆ, ಅವ್ರಿಗೂ ವೋಟಿಂಗ್ ಪದ್ಧತಿ ಕೊಡ್ತಾ ಇದ್ದಾರೆ. ಅದರಿಂದ ವ್ಯವಸಾಯ ಮಾಡೋರು ಯಾರನ್ನು ನಾವು ಭೂಮಿ ಕೊಡಲ್ಲ ಅಂತ ಕನ್ಸಿಡರ್ ಆಗ್ಬಿಟ್ಟಿದ್ದಾರೆ, ಕೊಡೋಕ್ಕೂ ರೆಡಿ ಇಲ್ಲ. ಆದರೆ ಇರೋರು ಪರೋಕ್ಷವಾಗಿ ಸಪೋರ್ಟ್ ಮಾಡ್ದಿ ಮಾಡೋಕ್ಕಾಗ್ದಿರೋನು ಉಸ್ತುವಾರಿ ಮಂತ್ರಿಗಳಾಗ್ಬೋದು, ಎಮ್ ಎಲ್ ಎ ಆಗ್ಬೋದು, ನಾವು ನಿಮ್ಮ ಜೊತೇಲಿ ಇದ್ದೀವಿ. ಬೋರ್ಡ್ ತೆಗೆದು ತೆರವು ತೆರವು ಮಾಡಿ ತಹಶೀಲ್ದಾರ್ಗೆ ಮನವಿ ಕೊಟ್ಟರು, ಅದಕ್ಕೇನೋ ಕ್ರಮ ತಗೊಂಡ್ಲಿಲ್ಲ. ಮತ್ತು ರೀಸೆಂಟಾಗಿ ಟೂ ಡೇಸ್ ಬ್ಯಾಕು ಸರ್ವೆ ಆಗಿದೆ, ಸ್ಯಾಟಲೈಟ್ ಸರ್ವೆ ಆಗಿದೆ. ಈಗ ನಮ್ಮ ಖಾಸಗಿ ಖಾಸಗಿಯವ್ರ ಕಡೆಯಿಂದ ಸ್ಯಾಟಲೈಟ್ ಸರ್ವೆನೂ ಮಾಡಿಸಿದ್ದಾರೆ.
ಖಾಸಗಿ ಖಾಸಗಿಯಿಂದ ಸರ್
ಸೊ ಪ್ರತಿಯೊಂದು ಅವರು ಹಂತ ಹಂತವಾಗಿ ಏನೇನು ಮಾಡಬೇಕು ಆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಪಕ್ ಪರವಾಗಿಲ್ಲ ಪರವಾಗಿಲ್ಲ ಅಂತಂದರೆ ಆದರೆ ಅದ್ರ ಅವ್ರ ಬಗ್ಗೆ ಕಾನೂನು ಮಾಡೋಕ್ಕೂ ರೆಡಿ ಇದ್ದೀವಿ. ಎಷ್ಟೇ ದಿವಸ ಆಗಲಿ, ಎಷ್ಟೇ ವಾರಗಟ್ಟಲೆ ಆಗಲಿ, ಇದು ಅಂತಿಮ ಘಟ್ಟಕ್ಕೆ ಮುಗಿಯೋವರೆಗೂ ನಾವು ಬಿಡೋದು ಇಲ್ಲ ಸರ್.
ಬಿಡೋದೇ ಇಲ್ಲ.
ಇದ್ದೀವಿ, ಕೋರ್ಟ್ಗೆ ಅಪೀಲ್ ಹೋಗಿ ಪ್ರೋಸೆಸ್ಸಲ್ಲಿದ್ದೀವಿ.
ಕೋರ್ಟ್ ರೂಲ್ಸ್ ಹೋಗ್ಬೇಕಂತ ಇದೆ, ಜಯಲಲಿತಾ
ಈಗ ಇದೇನು ಮನವಿ ಇದೇನಾಗುತ್ತೋ ಕನ್ಸಿಡರ್ ಮಾಡ್ಕೊಂಡು ಮುಂದಕ್ಕೆ ಮುಂದುವರಿಯೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಇವ್ರಿಗೆ ಏನು ತೀರ್ಮಾನ
ಭೂಮಿ ಬಂದು ಮೇಜರ್ ಫಲವತ್ತತೆ ಭೂಮಿ, ಅದಕ್ಕೆ ವ್ಯಾಲ್ಯೂ ಕಟ್ಟೋಕ್ಕಾಗಲ್ಲ. ಯಾಕಂದರೆ ನಮ್ಮ ಭೂಮಿಯಲ್ಲಿ ಯಾವ ಎಲ್ಲ ಬೆಳೆ ಥರನೂ ಬೆಳಿಬೋದು.
ಬೆಳೆ ಬೆಳೆಯೋದು
ಅತಿ ಹೆಚ್ಚಾಗಿ ಮಳೆ ಬಂದ್ರೂ ಪ್ರಾಬ್ಲಮ್ ಆಗಲ್ಲ, ಅತಿ ಹೆಚ್ಚಾಗಿ ಮಳೆ ಕಡಿಮೆ ಆದ್ರೂ ಪ್ರಾಬ್ಲಮ್ ಆಗಲ್ಲ.
ನೀರಾವರಿ
ಒಂಥರ ನೀರಾವರಿ ಸೋರ್ಸ್ ಇರೋದು ಭೂಮಿ ಮೇಲೆ ತಡೆದಿಟ್ಕೊಳ್ಳೋಂಥ ಕೆಪಾಸಿಟಿ ನಮ್ಮ ಲ್ಯಾಂಡ್ಗಿದೆ. ಈಗ ನೀರಾವರಿ ಅವರು ಪ್ರೋಸೆಸ್ ಮಾಡ್ಕೊಡ್ತೀನಿ ಅಂತ, ಎತ್ತಿನ ಹೊಳೆ ಮಾಡ್ತೀನಿ ಅಂತ ಹೇಳಿದ್ರು, ಎಲ್ಲ ಮಾಡ್ತೀನಿ, ಎಲ್ಲ ಮಾಡಿ ಪ್ರಯೋಜನ ಏನು ಸರ್? ಚಿಕ್ಕಬಳ್ಳಾಪುರ ಡಿಸ್ಟಿಕ್ಗೆ ಎಲ್ಲ ಮಾಡಿ ಪ್ರಯೋಜನ ಏನು? ಈಗ ಹೈಟೆಕ್ ಮಾರ್ಕೆಟ್ ಇನ್ನೂರೈವತ್ತು ಕೋಟಿ ಬಜೆಟಲ್ಲಿ ಹೈಟೆಕ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಹೈಟೆಕ್ ಮಾರ್ಕೆಟ್ ಪ್ರಯೋಜನನೇ ಇಲ್ಲ. ಮ್ಯಾಕ್ಸಿಮಮ್ ಐನೂರು ಎಕರೆ ಜಾಗ ರೇಷ್ಮೆ ಗೂಡಿಗೆ ಸೀಮಿತವಾಗಿರೋದು. ನಮ್ಮ ಕೋಲಾರ ಡಿಸ್ಟಿಕಲ್ಲಿ ಫೇಮಸ್ ಮಿಲ್ಕ್ ಪ್ರೊಡಕ್ಷನ್, ನಮ್ಮ ತಾಲೂಕದೇ ಮಿಲ್ಕ್ ಪ್ರೊಡಕ್ಷನ್ನು. ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಏನಿದೆ, ಶಿಡ್ಲಘಟ್ಟ ತಾಲೂಕಲ್ಲಿ ಮೇಜರ್ ಮಿಲ್ಕ್ ಪ್ರೊಡಕ್ಷನ್ ಆಗ್ತಾ ಇರೋದು. ಸೊ ಹೈನುಗಾರಿಕೆನೂ ಕುಸಿತ ಆಗುತ್ತೆ, ರೇಷ್ಮೆನೂ ಕುಸಿತ ಆಗುತ್ತೆ.
ದ್ರಾಕ್ಷಿ, ದಾಳಿಂಬೆ, ಈಗ ಮಾವು ಇದೆ,
ಮೇಯ್ನು ದ್ರಾಕ್ಷಿ ಬೆಳೆ ಇದೆ, ದಾಳಂಬಿ ಇದೆ, ಮೇನ್ ಮೇಜರ್. ಈಗ ಮಾವು ಇದೆ, ತೆಂಗು ಇದೆ, ತೆಂಗು ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅಡಿಕೆ ಅಡಿಕೆನೂ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ತೆಂಗು ಇದೆ, ಅಡಿಕೆ ಅಡಿಕೆ
ಪ್ರತಿಯೊಂದೂ ಎಲ್ಲದು ಪ್ರೋಸೆಸ್ಸಿಗೆ ಹೊಸ ಹೊಸದಾಗಿ ಏನೇನು ಬರ್ತಾ ಇದೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ.
ಹೂವು ಗಿಡ ಇದೆ, ರೋಸು.
ಈ ಎಲ್ಲ ಲ್ಯಾಂಡ್ ಹೊರಟೋಗ್ಬಿಟ್ರೆ ಪ್ರಯತ್ನ ಪಡೋದೆಲ್ಲಿ ರೈತ ಎಲ್ಲಿ? ಈಗ ರೈತ ಇಲ್ಲ, ರೈತನೇ ಇಲ್ಲ ಅಂತಂದ್ರೆ ಈಗ ಬೆಳೆ ಬೆಳೆದು ತೊಗೊಂಬಂದು ಸಂತೆ ಮಾರ್ಕೆಟ್ಗೆ ಹಾಕಿ ರೈತನೇ ಮೂಲ ರೈತನೇ ಇಲ್ಲ ಅಂದಮೇಲೆ ಈ ಪ್ರೋಸೆಸ್ ಎಲ್ಲಿ ನಡೆಯುತ್ತೆ? ಕಾರ್ಪೊರೇಟ್ ಕಂಪ್ನಿಗಳು ಬರ್ತವೆ, ಮತ್ತೆ ನೆಕ್ಸ್ಟು ಇದೇ ಲ್ಯಾಂಡ್ಗೆ ಕಾರ್ಪೊರೇಟ್ ಕಂಪ್ನಿಗಳು ಬರ್ತವೆ.
ಅದೇ ಅದೇ ತಿನ್ಬೇಕು, ಕಾರ್ಪೊರೇಟ್ ಅವ್ರದ್ದೇ ತಿನ್ಬೇಕು ಇವರು ಹೊರ್ಟೋಗಿರೋದು.
ಈಗ ನೆಕ್ಸ್ಟ್ ಕಾರ್ಪೊರೇಟ್ ಅವ್ರು ಏನು ಖರೀದಿ ಮಾಡ್ತಾ ಇದ್ದಾರೋ, ಕಾರ್ಪೊರೇಟ್ ಕಂಪ್ನಿಗೆ ಏನು ಪ್ರೋಸೆಸ್ ಮಾಡ್ಕೊಡ್ತಾ ಇದ್ದಾರೋ, ಗೌರ್ಮೆಂಟ್ ಏನು ಸಹಾಯ ಮಾಡ್ತಾ ಇದೆಯೋ, ಕಾರ್ಪೊರೇಟ್ ಕಂಪ್ನಿ ಏನು ಫಿಕ್ಸ್ ಮಾಡುತ್ತಾ ರೇಟ್? ಈಗ ರೈತನ ಬೆಳೆ ಬೆಳೆಗೆ ಏನು ಫಿಕ್ಸ್ಡ್ ರೇಟ್ ಇಲ್ಲ. ಅದೇ ಕಾರ್ಪೊರೇಟ್ ಏನೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿ, ಅದಕ್ಕೆ ಫಿಕ್ಸ್ಡ್ ರೇಟ್ ಇರುತ್ತೆ.
ಉಸ್ತುವಾರಿ ಸಚಿವರು ಮನವಿ ಮಾಡಿದಾಗ ಇದೇ ಕೆ I B D ನಮ್ಮ ಜಂಗಮಕೋಟೆ ಕ್ರಾಸ್ ಬಂತು. ಅಲ್ಲೊಂದು ಸಭೆ ಮಾಡಿದ್ರು. ಸಭೆ ಅಂದರೆ ವೋಟಿಂಗ್ ಟೈಪೇ, ವೋಟಿಂಗ್ ಮಾಡ್ದಂಗೆ ಕೆಂಪು ಬಿಳಿ ಎಳೆದು ಕೊಟ್ಬಿಟ್ಟು ಕೊಡೋರ್ ಕೊಡೋರಿಗೆ ಬಿಳಿ, ಕೊಡದಿದ್ದರೆ ಕೆಂಪು ಅಂತೇಳಿ ಅಲ್ಲಿ ವೋಟಿಂಗ್ ಮಾಡಿದ್ರು.
ವೋಟಿಂಗ್ ಮಾಡಿದ್ರು. ಯಾರು
ವೋಟಿಂಗ್ ಅಂದರೆ ನಮ್ಮ ನಾವು ನಾನ್ನೂರ ಮೂವತ್ತು
ನಾನ್ನೂರ ಅರವ ನಾನ್ನೂರ ಅರವತ್ತೈದು.
ನಾನ್ನೂರ ಅರವತ್ತು ಚಿಲ್ಲರೆ ಜಮೀನು ಕೊಡೋದಿಲ್ಲ, ನಾವು ಫಲವತ್ತಾದ ಭೂಮಿ ಕೊಡೋದಿಲ್ಲ ಅಂತ ಹೇಳಿದ್ರು. ಇನ್ನು ಮುನ್ನೂರು ಚಿಲ್ಲರೆ ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲೇ ಡಿಕ್ಲೇರ್ ಮಾಡ್ಬೋದಾಗಿತ್ತಲ್ಲ, ನಮ್ಮ ಜಾಸ್ತಿ ಬಂದಿತ್ತಲ್ಲ, ಯಾಕೆ ಡಿಕ್ಲೇರ್ ಮಾಡೋದು ನಾವು ಕ್ವಶನ್ ಮಾಡಿದಾಗ ಕೌಂಟಿಂಗ್ ಅವರೇ ಮಾಡ್ಕೊಂಬಿಟ್ರು ಒಳಗಡೆ. ಫಲವತ್ತಾದ ಭೂಮಿಯನ್ನು ನಾವೀಗ ಎರಡು ಸಾವಿರದ ಎಂಟುನೂರು ಇದೆ, ಒಂದು ಇಂಚು ಸಹ ನಾವು ಭೂಮಿ ಬಿಡೋದಿಲ್ಲ. ಇದ್ರ ಮುಂದೆ ಇನ್ನು ಹನ್ನೆರಡು ಸಾವಿರ ಎಕರೆ ಅಕ್ವೈರ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ದಾರೆ. ಇಷ್ಟಿಗೆ ಬಿಡೋಲ್ಲ ಇವರು.
ಇನ್ನು ಈಗ ಮೊದಲನೇ ಹಂತ.
ನಮ್ಮನ್ನ ರೈತರು ತುಳಿದಾಕಿ ಹಾಳು ಮಾಡಿ ಬಿಡ್ತಾರೆ.
ಹ್ಞೂ, ಈಗ ವೇಮಗಲ್ ಹತ್ರ ಮಾಡ್ತಾರೆ.
ಹನ್ನೆರಡು ಸಾವಿರ ಚಿಲ್ಲರೆ ಟೋಟ್ಲಿ ಟೋಟ್ಲಿ ರಾಜಕೀಯದವರು ಭೂಮಿ ಬಿಟ್ಟರೆ ನಾವು ರೈತರು ಉಳ್ಕಂತ ಇಲ್ಲ, ನಾವು ಸರ್ವನಾಶನ ಆಗುತ್ತೆ ರೈತರು. ಏನು ರೈತ ಭೂಮಿ ಕೊಡೋದಿಲ್ಲ, ಭೂಮಿ ಕೊಡೋದಿಲ್ಲ, ಭೂಮಿ ಕೊಡೋದಿಲ್ಲ.
ರೈತರು ಅನ್ನೋದೇ ಇರಲ್ಲ.